ಈಗ ನಾನು ಒಳಗಡೆ ಹೋಗ್ತಾ ಇರೋಂಥದ್ದು ಬೆಂಗಳೂರಿನ ಅತ್ಯಂತ ಪುರಾತನ ಮೈಸೂರು ಸಿಲ್ಕ್ ಸೀರೆ ಸೀರೆ ತಯಾರಿಸುವ ಕೇಂದ್ರಕ್ಕೆ. ಇದು ಅಪ್ಪಟ ಮೈಸೂರು ಸಿಲ್ಕ್ ಸೀರೆ, ಚಿನ್ನ ಕೂಡ ಇನ್ಕ್ಲೂಡ್ ಆಗಿರುವಂಥ ಜರಿ ಇದು. ಇದು ರೇಷ್ಮೆ ದಾರ.
ಹೌದು, ಇದು ರೇಷ್ಮೆ ದಾರಗಳು ಇವೆ, ಜೊತೆಗೆ ನಿಮ್ಗೆ ಝರಿನೂ ಇದೆ ಇಲ್ಲಿ.
ಹಾ,
ಸೊ ಇದು ಪ್ಯೂರ್ ಝರಿ ಸ್ಯಾರೀಸು.
ಪ್ಯೂರ್ ಜರಿ.
ಅಂದ್ರೆ ಹಾ ಫೈನಲ್ ಔಟ್ಕಮ್ ಹೇಗೆ ಬರುತ್ತಲ್ಲ ಅದು ಈ ತರ ಕಾಣುತ್ತೆ.
ಹಾ,
ಇದ್ರಲ್ಲೂ ಆಲ್ಮೋಸ್ಟ್ ಅರೌಂಡ್ ಐದರಿಂದ ಆರು ಇಂಚ್ ಇದೆ, ಓಕೆನಾ?
ಹ್ಮ್ ಹ್ಮ್
ಆದ್ರೆ ಇದನ್ನ ಬೆಂಟೆಕ್ಸ್ ಬಾರ್ಡರ್ ಅಂತಾರೆ. This is a very big gap border concept.
ಹೌದು.
Zari ಅಂತ ಹೇಳೋ ಅಂಥದ್ದು ಇದೇನೆ.
ಈಗ ನೋಡಿ, ಇದು ಎಷ್ಟು ಶುದ್ಧವಾದ, ಎಷ್ಟು ಸುಂದರವಾದ ಒಂದು ಸೀರೆಯಾಗಿ ರೆಡಿಯಾಗಿದೆ.
ಹೆಣ್ಣಿಗೆ ಸೀರೆ ಯಾಕೆ ಅಂದ?
ಸ್ನೇಹಿತರೆ, ನೀವು ವೃಷಭ ವಸ್ತ್ರ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಈ ಬೋಟಿಕ್ನ ಟೂರ್ ನೋಡ್ತಿದ್ರಿ. ಮತ್ತು ನಮ್ಮ ಮಹಿಳಾ ಸಾಧಕಿ ವೀಕೆಂಡ್ನಲ್ಲಿ ಬೋಟಿಕ್ ಶುರು ಮಾಡಿ ಮೂರೇ ವರ್ಷದಲ್ಲಿ ಭಾಳ ದೊಡ್ಡ ಎತ್ತರಕ್ಕೆ ಬೆಳೀತಾ ಇರುವಂಥ ವೀಣಾ ಅವ್ರ ಕಥೆ ಕೇಳ್ತಿದ್ರಿ. ಅವರಲ್ಲಿ ಇಡೀ ಭಾರತದ ಬೇರೆ ಬೇರೆ ಭಾಗಗಳ ವಿಶೇಷವಾದ ವೆರೈಟಿ ಸಾರಿಗಳು ಸಿಗ್ತವೆ ಸ್ನೇಹಿತರೆ. ಯಾವ್ಯಾವ ಅಂತ ನಾವು ನೋಡೋಣ. ಮೇಡಮ್, ಎಲ್ಲಿಂದ ಶುರು ಮಾಡ್ತೀರಿ ನಮಗೆ ಭಾರತ ದರ್ಶನ?
ನಮ್ಮ ಕರ್ನಾಟಕನ ಹೇಗೆ ಮರೆಯೋಕ್ಕಾಗುತ್ತೆ ಇಲ್ಲ.
ಹಾಂ,
ಸೊ ಮೈಸೂರು ಸಿಲ್ಕ್ ಸ್ಯಾರೀಸ್ನು ಕೂಡ ತೋರಿಸ್ಲೇಬೇಕು.
ಆ
ಪ್ಯೂರ್ ಮೈಸೂರು ಸಿಲ್ಕ್ ಪ್ಯೂರ್ ಝರಿ ಸ್ಯಾರೀಸ್ನ ಇಂಟ್ರೊಡ್ಯೂಸ್ ಮಾಡಿಸ್ತೇವೆ.
ಅಂದರೆ ಸಿಲ್ಕು ಪ್ಯೂರು, ಜರಿನೂ ಪ್ಯೂರು, full hundred percent full pure.
ಹೌದು, ಜರಿನೂ pure.
ನೋಡಿ, ಇದು ಅಪ್ಪಟ ಮೈಸೂರು ಸಿಲ್ಕ್ ಸೀರೆ, ಅಪ್ಪಟ ಜರಿ ನೋಡಿ, ಇದು ಅಪ್ಪಟ ಜರಿ, ಚಿನ್ನ ಕೂಡ ಇನ್ಕ್ಲೂಡ್ ಆಗಿರುವಂಥ ಜರಿ ಇದು.
ಹೌದು,
ಅದು ಸರ್ಟಿಫಿಕೇಟ್ ಇದೆಯಾ?
ಎಸ್, ಗೌರ್ಮೆಂಟ್ ಸರ್ಟಿಫಿಕೇಟ್ ಕೂಡ ಮಾಡಿಸಿದ್ದೀವಿ.
ವಾವ್, ನೋಡಿ, ಇದಕ್ಕೆ ಸರ್ಟಿಫಿಕೇಟ್ ಕೂಡ,
ಇದು ನಾವು ಸ್ಪೆಸಿಫಿಕ್ ಆಗಿ ನಮ್ಮ ವೃಷಭ ವಸ್ತ್ರ ಸೆಂಟರಿಂದ ಕೊಡೋವಂಥದ್ದು.
ಹ್ಞೂ,
ಇದು ಬಿಟ್ಟು ನಾವು ನಮ್ಮ ಮ್ಯಾನುಫ್ಯಾಕ್ಚರರಿಂದ ಏನು ನಾವು ಮಾಡಿಸ್ಕೊಂಡು ಬರ್ತೀವಲ್ಲ, ಅದ್ರದ್ದು ಸಪ್ರೇಟ್ ಆಗಿರುವಂಥ ಝರಿ ಕ್ವಾಲಿಟಿ ಇದ್ರದ್ದು ಒಂದು ಕಾರ್ಡ್ ಕೂಡ ಸಿಗುತ್ತೆ ವಿತ್ ನಂಬರ್.
ಕಾರ್ಡ್ ಕೂಡ ಸಿಗುತ್ತೆ.
ಎಸ್,
ಅದೇ ಕಾರ್ಡ್ ನೋಡಿ, ಇದು ಇದು ಇದೇ ಸ್ನೇಹಿತರೆ, ಅದು ನೀವು ನೋಡ್ಬೋದು.
ಹಾಂ ಹಾಂ ನಂಬರ್ ಅದು,
ಮ್ಯಾ ಮ್ಯಾನುಫ್ಯಾಕ್ಚರ್ಸಿಂದ ಬರುವಂಥ ನಂಬರು ಮತ್ತು ಅದರ ಒಂದು purity test card.
quality card number. So ಇದೇ ಥರದ್ದು ಹಲವಾರು ವೆರೈಟೀಸ್ ಇದೆ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಸರ್.
ಹ್ಞೂ
ಅಂದರೆ ರೀಸೆಂಟಾಗಿ ಪ್ಯೂರ್ ಝರಿ ಇಂಟ್ರೊಡ್ಯೂಸ್ ಆಗಿರೋದು.
ಹ್ಞೂ
ಅದು ಬಿಟ್ಟು ನಾವು ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಕೂಡ ಮಾಡಿಸ್ತೀವಿ.
ಹಾಂ
ಅದಕ್ಕೆ ಆದಂತಹ ಕೋರಾಗಳನ್ನ ನಾವು ಮಾಡಿಸಿ ಅದನ್ನು ನಮ್ಮದೇ ಆದ ಕಲರ್ ಟಚಸ್ ಕೊಟ್ಟು, ಅಂದರೆ ನಮ್ಮದೇ ಯುನೀಕ್ ಕಲರ್ ಕಾಂಬಿನೇಷನ್ಸ್ ಮಾಡಿಸಿ ಜನಕ್ಕೆ ಇಂಟ್ರೊಡ್ಯೂಸ್ ಮಾಡಿಸುವಂಥದ್ದು
ಹ್ಞೂ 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 ಸೊ ಒಂದು ಪ್ಯಾಟರ್ನಲ್ಲಿ ರೆಡಿಯಾಗಿರುತ್ತೆ.
ಇರುತ್ತೆ.
ಇನ್ನು ಕೆಲವು ನೀವು ಅದರ ಸಿಲ್ಕ್ ಕೋರ ತರಿಸಿ ನೀವೇ ಕಸ್ಟಮೈಸ್ಡ್ ಬಣ್ಣಗಳು ಅದೆಲ್ಲ ರೆಡಿ ಮಾಡಿಸಿ.
ಎಸ್, ಮಾಡಿಸಿ. ಹೌದು ಹೌದು ಹೌದು,
ವಾವ್, ಟು ಎರಡು ಸಾಧ್ಯ ಇದೆ. ಒಂದು ರೆಡಿ ಇರೋ ತೊಗೋಬೋದು, ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ.
ಹಾಂ ಅದೇ ಈ ಥರದ್ದೆಲ್ಲ ಡಿಫ್ರೆಂಟ್ ಕೋರಾಸ್ ಇದೆ.
ಹ್ಞೂ,
ಮತ್ತು ಇವಾಗ ಸದ್ಯಕ್ಕೆ ಪೇಸ್ಟಲ್ ಕಲರ್ ಸ್ಯಾರೀಸ್ ಕೂಡ ಬಂದಿದೆ.
ಬಂದಿದೆಯಾ? ಓಕೆ, ನೋಡಿ, ಇದು ಕೋರ ಸ್ನೇಹಿತರೆ.
ಹಾಂ, ಒಂದು ನಿಮಿಷ.
ಇದು ಒರಿಜಿನಲ್ ಸೀರೆ ರೆಡಿ, ಅಂದರೆ ಫೈನಲ್ ಸೀರೆ ರೆಡಿ ಇದೆಯಲ್ಲ, ಇದು ಮೈಸೂರು ಸಿಲ್ಕು. ಇದು ಅದರ ರಾ ಮೆಟೀರಿಯಲ್, ಅದರ ರಾ ಸೀರೆ ರೆಡಿಯಾಗಿರುವಂಥದ್ದು. ಇದು ಡೈಯಿಂಗ್ ಆಗಿ ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ಕಲರ್ ಆಗಿ ಎಲ್ಲ ಆಗಿ ರೆಡಿಯಾಗಿ ಈ ಥರ ಆಗುತ್ತದೆ. ಕಲರ್ ಯಾವ್ದು ಬೇಕಾದ್ರೂ ಆಗ್ಬೋದು, ಡಿಸೈನ್ ಕೂಡ ಯಾವ್ದು ಬೇಕಾದ್ರೂ ಆಗ್ಬೋದು.
ಇವಾಗ ಲೇಟೆಸ್ಟಾಗಿ ಟ್ರೆಂಡಿಂಗ್ ಆಗಿರುವಂಥದ್ದು pastel colours.
ಹಾಂ,
Pure Mysore silk ಸ್ಯಾರೀಸಲ್ಲೇ ಪೇಸ್ಟಲ್ ಕಲರ್ಸ್ ಕೂಡ ತುಂಬ ಜನ ಕೇಳ್ಕೊಂಡು ಬರ್ತಾರೆ.
ಪೇಸ್ಟಲ್ ಕಲರ್ಸ್ ಅಂದರೆ ಏನು? ಮಲ್ಟಿಪಲ್ ಕಲರ್ಸ್ ಅಥವಾ ಏನು?
ಅಲ್ಲ, ಪೇಸ್ಟಲ್ ಅಂತಂದರೆ something in a very light shade.
ಹಾಂ
So ಇವಾಗ ನೀವು ಇದರಲ್ಲೇ ನೋಡಿದ್ರೆ ಒಂದು ಫೋರ್ ಪೇಸ್ಟಲ್ ಕಲರ್ಸ್ ಇದೆ. Light green, light blue, light onion colour, ಇದು ಆನಿಯನ್ನು, ಮತ್ತು light pink, lavender colour, blue.
ಹಾಂ,
ಈ ಥರದ ಕಲರ್ ಕಾಂಬಿ ಕಲರ್ಸ್ಗೆ ಈ ಥರದ ಕಲರ್ಸ್ಗೆ ಪೇಸ್ಟಲ್ ಕಲರ್ಸ್ ಅಂತೀವಿ.
ಗ್ರೀನ್ ಪೇಸ್ಟಲ್ ಕಲರ್ಸ್ ಅಂತಾರೆ.
ಇದು this is a combination of four pastel colours.
Okay,
This is also very trending right now.
But ರೇ ಮೈಸೂರು ಸಿಲ್ಕೆ.
Mysore silk ಮೇಲೆ ಮಾಡಿಸಿರುವಂಥದ್ದು.
ಓಕೆ.
ಸೊ ಇದೆಲ್ಲ ಒಂದು ಸ್ವಲ್ಪ ಹೆವಿ ಆಗುತ್ತೆ. ಸೊ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ ನಾನು ಹೇಳ್ದಂಗೆ ನಿಮಗೆ ಹತ್ತತ್ರ ಒಂದು ಐದು ಸಾವಿರ, ನಾಲ್ಕು ಮುಕ್ಕಾಲು ಸಾವಿರ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಬೆಸ್ಟ್ ಕ್ವಾಲಿಟಿ ನಾನು ಹೇಳ್ತಾ ಇರೋದು.
ಓಕೆ
ನಾಲ್ಕು ಮುಕ್ಕಾಲು ಸಾವಿರದಿಂದ ಹನ್ನೆರಡೂವರೆ ಸಾವಿರದವರೆಗೂ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ.
ಓಕೆ
ಮತ್ತು ಪ್ಯೂರ್ ಝರಿದು ನೀವು ಒಂದು ಹತ್ತೊಂಬತ್ತುವರೆ ಇಪ್ಪತ್ತು ಸಾವಿರದಿಂದ ಹಿಡಿದು ಮೂವತ್ತ ಒಂದು ಮೂವತ್ತೆರಡು ಸಾವಿರದವರೆಗೂ ನಮ್ಮ ಹತ್ರ ಸಿಗುತ್ತೆ ಸದ್ಯಕ್ಕೆ ಪ್ಯೂರ್ ಝರಿ.
ಹ್ಞೂ ಪ್ಯೂರ್ ಜರಿ. ಓಕೆ, ಸೊ ನೀವು ನಿಮ್ಮ ಬಜೆಟ್ ತಕ್ಕ ಹಾಗೆ ನಿಮಗೆ ಯಾವ ಥರ ಬೇಕು, ಕ್ರೇಪ್ ಸಿಲ್ಕ್ ಬೇಕಾ, ಪ್ಯೂರ್ ಜರಿ ಬೇಕಾ, ಪ್ಯೂರ್ ರೇಷ್ಮೆ ಸಿಲ್ಕ್ ಬೇಕಾ, ಈ ಥರದ್ದೆಲ್ಲ ನೀವು ರೆಡಿ ಮಾಡ್ಕೋಬೋದು. ನೀವು ಅಷ್ಟು ವೆರೈಟಿ ಸಿಗುತ್ತೆ.
ಸೊ ಇದ್ರದ್ದು ಮೇಕಿಂಗ್ ಕೂಡ ಎಸ್.
ಹೋಗೋಣವಾ? ಸೊ ಬನ್ನಿ. ಈಗ ನಾನು ಒಳಗಡೆ ಹೋಗ್ತಾ ಇರೋಂಥದ್ದು ಬೆಂಗಳೂರಿನ ಅತ್ಯಂತ ಪುರಾತನ ಮೈಸೂರು ಸಿಲ್ಕ್ ಸೀರೆ ತಯಾರಕರಲ್ಲಿ ಒಬ್ಬರ ಸೀರೆ ತಯಾರಿಸುವ ಕೇಂದ್ರಕ್ಕೆ. ಒಳಗಡೆ ಹೋಗೋಣ ನಾವು, ಬನ್ನಿ.
ಇದು ಆಕ್ಚುಲಿ ಬೆಂಗಳೂರಲ್ಲಿ ಪ್ಯೂರ್ ಝರಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ತಯಾರಿಸ್ತಾ ಇದೀವಿ. ಇವಾಗ ನಾನು ಉಟ್ಕೊಂಡಿರೋ ಅಂತ ಸೀರೆನೆ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತ ಹೇಳ್ತೀವಿ.
ಈಗ ನೋಡಿ ಇದು. ಹ್ಮ್ ಹ್ಮ್
ಇದಕ್ಕೂ ನೀವು ಮಾರ್ಕೆಟಲ್ಲಿ ನೋಡ್ಕೊಂಡು ಬಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ಅಂತಾನೆ ಹೇಳ್ತೀವಿ.
ಹಾಂ,
ಆದ್ರೆ ಇದರಲ್ಲಿ ಇರೋ ಉಪಯೋಗಿಸಿರೋಂಥ ಝರಿ ಪ್ಯೂರ್ ಇರಲ್ಲ, ಇದು ಹಾಫ್ ಫೈನ್ ಝರಿ ಅಂತ ಹೇಳ್ತಾರೆ.
ಅಂದರೆ ಈ ಗೋಲ್ಡ್ ಕಲರು, ಈ ಗೋಲ್ಡ್ ಕಲರ್ ಅದನ್ನ ಜರಿ ಅಂತ ಹೇಳ್ತೀವಿ.
ಹಾ, ಇದನ್ನ ಝರಿ ಅಂತ ಹೇಳ್ತೀವಲ್ಲ, ಇದು ಹಾಫ್ ಫೈನ್ ಝರಿ ಯೂಸ್ ಆಗಿರುತ್ತೆ.
ಹ್ಮ್
ಆದ್ರೆ ನಿಮ್ಗೆ ಸಿಲ್ಕ್ ಯೂಸ್ ಆಗಿರುವಂಥದ್ದು ಪ್ಯೂರ್ ಸಿಲ್ಕ್ ಇರುತ್ತೆ, Pure silk.
ಪ್ಯೂರ್ ಸಿಲ್ಕೆ. Okay.
ನಾ ಇದು ನಾನು ಉಟ್ಕೊಂಡಿರೋಂಥ ಸೀರೆ almost around one twenty G S M A ಇದೆ, ಓಕೆನಾ?
ಹ್ಮ್
ಸೊ ಇದು ಒಂದು ಥರದ ವೆರೈಟಿ. ಆದರೆ ನಾವಿವಾಗ ಬಂದಿರೋ ಅಂಥ ಜಾಗ ಏನಿದೆ ಅಲ್ಲಿ ಮಾಡ್ತಾ ಇರೋ ಝರಿ, ಉಪಯೋಗಿಸ್ತಾ ಇರೋಂಥ ಝರಿ ಇರೋದು ಪ್ಯೂರ್ ಝರಿ.
ಹ್ಮ್ ಹ್ಮ್ ಓಕೆ, ಪ್ಯೂರ್ ಜರಿ.
ಸೊ ಇದು ಪ್ಯೂರ್ ಝರಿ ಸ್ಯಾರೀಸು. ಅಂದರೆ ಹಾಂ, ಫೈನಲ್ ಔಟ್ಕಮ್ ಹೇಗೆ ಬರುತ್ತಲ್ಲ ಅದು ಈ ಥರ ಕಾಣುತ್ತೆ.
ಹಾಂ, ಇದೆ
ಹ್ಞೂ ಹೌದು.
ಮೇಡಮ್. ಈ ಹಾಗಾದ್ರೆ ಇದು ಇದೆಯಲ್ಲ, ಈ ಬಳಸಿರೋ ಪ್ಯೂರ್ ಜರಿಗೆ ಅದೇನು, ಅದು ಸಿಲ್ಕಾ ಅಥವಾ ಏನದು?
ಇಲ್ಲ, ಅದು ಪ್ಯೂರ್ ಝರಿ. ಅದು it is actually called as C S G ಅಂತ, ಅಂದರೆ ಕಾಪರ್ ಸಿಲ್ವರ್ ಗೋಲ್ಡ್ ಝರಿ ಅಂತ ಕರೀತಾರೆ ಅದನ್ನು.
ಸಿ ಎಸ್ ಜಿ ಅಂದ್ರೆ ಕಾಪರ್ ತಾಮ್ರ, ಸಿಲ್ವರ್ ಬೆಳ್ಳಿ ಅಂಡ್ ಗೋಲ್ಡ್
ಹೌದು, ಗೋಲ್ಡ್, ಕರೆಕ್ಟ್.
ಹೌದು, ಮೂರು ಹೌದು,
ಚಿನ್ನ.
ಹೌದು, ಝರಿ ಅದು.
ಮೂರೂ ಮಿಕ್ಸ್ ಆಗಿರುತ್ತೆ.
ಹ್ಮ್
ಯಾಕಂತ ಝರಿ ಅಂತ ನಾವು ಸ್ಪೆಸಿಫಿಕ್ ಆಗಿ ಏನು ಹೇಳ್ಬೇಕು, ಏನಕ್ಕೆ ಹೇಳ್ಬೇಕು ಅಂತಂದ್ರೆ that is not made of silk thread, it's a zari, it's a it's a combination of three metals actually.
ಹಾಂ ಹಾಂ ಸರಿ, Three metals. S, Okay.
ಅದರಿಂದ ಅದರಿಂದ ಇದನ್ನ ನಾವು ಝರಿ ಅಂತ ಹೇಳ್ತೀವಿ. ಅದೇ ಕ್ರೇಪ್ನಲ್ಲಿ ಉಪಯೋಗಿಸಿರುವಂಥದ್ದು ನಿಮಗೆ ಹಾಫ್ ಫೈನ್, ನಾನು ಹೇಳಿದ್ನಲ್ಲ ಹಾಫ್ ಫೈನ್ ಝರಿ, ಅದರಲ್ಲಿ ಗೋಲ್ಡ್ ಅಥವಾ ಸಿಲ್ವರ್ ಪ್ಯೂರ್ ಇರೋದಿಲ್ಲ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅದು ಜಸ್ಟ್ ಕೋಟಿಂಗ್ ಆಗಿರತ್ತೆ ಅಷ್ಟೇನೆ.
ಓಕೆ,
ಬಟ್ ಇದರಲ್ಲಿ ಪ್ಯೂರ್ ಝರಿನೇ ಉಪಯೋಗಿಸ ಉಪಯೋಗಿಸಿರ್ತಾರೆ, ಪ್ಯೂರ್ ಸಿ ಎಸ್ ಜಿ ಝರಿ ಉಪಯೋಗಿಸಿರ್ತಾರೆ ಇದರಲ್ಲಿ.
ಉಪಯೋಗಿಸಿರ್ತಾರೆ ಉಪಯೋಗಿಸಿರ್ತಾರೆ.
ಹೌದು, ಸರ್ಟಿಫಿಕೇಶನ್ ಕೂಡ ಇರುತ್ತೆ, ನಂಬರಿಂಗ್ ಬರುತ್ತೆ.
ಅದಕ್ಕೆ ಸರ್ಟಿಫಿಕೇಶನ್ ಕೂಡ ಇರುತ್ತೆ.
ಮತ್ತೆ ನಾವೊಂದು ಅಡಿಷ್ನಲ್ ಇದು ಆಗೋನು ಒಂದು ಸರ್ಟಿಫಿಕೇಟ್ ಮಾಡಿಸಿದೀವಿ ಆಕ್ಚುಲಿ.
ಓಹೋ, ಓಕೆ. ಅಂದರೆ ಸ್ನೇಹಿತರೆ, ಈಗ ಈ ಪ್ಯೂರ್ ಝರಿ ಸೀರೆ ತಯಾರಾಗುತ್ತಲ್ಲ, ಅದರ ಪ್ರಾಸೆಸ್ ಹೇಗಿರುತ್ತೆ ನಾವು ನೋಡೋಣಂತೆ. ಸೊ ಹೋಗೋಣ ಮೇಡಮ್. ಯಾ.
ಮೊದಲ ಹಂತ ಯಾವ್ದು ಸರ್?
ಮೊದಲನೇ ಹಂತ ಅಂದರೆ ಈ ರೇಷ್ಮೆ ಥ್ರೆಡ್ನ ಈ ಥರದ ಒಂದು ಇದಕ್ಕೆ ಹಾಕೊಳ್ತೀವಿ ರೀಲಿಂಗ್ಗೆ. ಅದನ್ನ ಇಲ್ಲಿ ರೀಲಿಂಗ್ ಪ್ರೋಸೆಸ್ ನಡೀತಾ ಇದೆ, ನೀವು ನೋಡ್ಬೋದು.
ಓಕೆ.
ಸೊ ಇದ್ರ ಬಗ್ಗೆ ಅಣ್ಣವ್ರು ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಣ್ಣವರೇ ಹೇಳಿ.
ಸ್ಯಾರಿ ತಯಾರು ಮಾಡಬೇಕು ಅಂದರೆ ಫಸ್ಟು ಇದರಲ್ಲೇ ಕಂಚೆ ಅಂದ್ಬಿಟ್ಟು ಇದು ಕೇಳ್ತೀರಿ. ಲಾಳಿಗೆ ಹಾಕ್ಬೇಕಂದ್ರೆ ಇದರಿಂದನೇ ರೇಷ್ಮೆ ಮಗ್ಗ ಓಡೋಕ್ಕಾಗೋದು.
ಹ್ಞೂ
ಇದಿಲ್ಲ ಅಂದರೆ ಮಗ್ಗ ಓಡೋದಿಲ್ಲ.
ಹಾಂ ಹಾಂ
ಅದಕ್ಕೆ ಫಸ್ಟು ಕಂಚೆ ಹಾಕ್ಕೊಂಡು ಆಮೇಲೆ ಮಗ್ಗಕ್ಕೆ ಇದು
ಅಂದರೆ ಆ ರೇಷ್ಮೆ ನೂಲ್ನ ಒಂದು ಇದಕ್ಕೆ ಸುತ್ತಾ ಇದ್ದೀರಾ, ಅಲ್ಲಿಂದ ಸೀರೆಗೆ ಹೋಗುತ್ತದು, ಸೀರೆ ನೇಯ್ಗೆ ಹೋಗುತ್ತದು.
ಸುತ್ತಾ ಇದ್ವಿ. ಸೀರೆಗೆ ಹೋಗುತ್ತೆ, ನೆಗೆಗೆ ಹೋಗುತ್ತೆ.
ಅದೇ ಮೊದಲನೇ ಸ್ಟೆಪ್.
ಮೊದಲನೇ ಸ್ಟೆಪ್ ಇದೆ.
ಓ ಹೋ, ಅಂದ್ರೆ ಈ ಸುತ್ಕೋತಾ ಇರೋದಲ್ಲ, ಇದು ರೇಷ್ಮೆ ದಾರನೇನಾ?
ಎಲ್ಲ ರೇಷ್ಮೆ ಇದೆ, ಪ್ಯೂರ್ ರೇಷ್ಮೆ.
ಪ್ಯೂರ್ ರೇಷ್ಮೆ. ಓಕೆ.
ಅದು ನೆಕ್ಸ್ಟ್ ಈ ಪರ್ಟಿಕ್ಯುಲರ್ ಜಕಾರ್ಡ್ ಮೆಷಿನ್ಸ್ ಅಂತ ಹೇಳ್ತಾರೆ.
ಹ್ಞೂ
ಈ ಜಕಾರ್ಡ್ ಮೆಷಿನ್ಸ್ನಲ್ಲಿ ಅದನ್ನ ನೋಡಿ ಇಲ್ಲೇ ಇದೆಯಲ್ಲ, ಈ ಥರ ಫಾರ್ಮ್ಯಾಟಲ್ಲಿ ಹಾಕ್ಬಿಟ್ಟು ಆಮೇಲೆ they will the process will start for the making, which is nothing but ಈ ಥರ ಆಗುತ್ತೆ.
ಹ್ಞೂ ಹ್ಞೂ Okay. ಸೊ ಇದು ಸ್ಟೆಪ್ ಟು, ಅಲ್ಲಿ ದಾರ ಸುತ್ತಿದ್ರು, ಇದು ಜಕಾಡಿಗೆ ಬಂತು.
This is the step two. ಹೌದು, ಈ ಜಕಾರ್ಡ್ ಬರುತ್ತೆ. ನೀವು ನೋಡ್ದಂಗೆ ಇಲ್ಲಿ ಝರಿನೂ ಇದೆ, ಪ್ಲಸ್ ಸಿಲ್ಕು ಇದೆ, ರೇಷ್ಮೆ ರೇಷ್ಮೆ ದಾರಗಳು ಇವೆ.
ಓಹೋ, ಇದು ರೇಷ್ಮೆ ದಾರ.
ಹೌದು, ಇದು ರೇಷ್ಮೆ ದಾರಗಳು ಇವೆ, ಜೊತೆಗೆ ನಿಮ್ಗೆ ಝರಿನೂ ಇದೆ ಇಲ್ಲಿ, C S G zari.
ಹಾಂ, you mean C S G ಅಂದರೆ ಕಾಪರ್, ಸಿಲ್ವರ್, ಗೋಲ್ಡ್.
ಹೌದು, ಗೋಲ್ಡ್ ಝರಿ ಅದು.
ಸ್ನೇಹಿತರೆ ಇದು ನೋಡಿ ಸ್ನೇಹಿತರೆ, ಇದರಲ್ಲಿ ಚಿನ್ನ ಕೂಡ ಇದೆ. ಇದು ಅಂದರೆ you mean gold ಅಂದರೆ ನಾವು ಈಗ ನೀವು ಚೈನ್ ಹಾಕೊಂಡಿದ್ದೀರಿ, ಅದೇ ಆರ್ನಮೆಂಟ್ ಗೋಲ್ಡೇ.
ಹೌದೌದು ಹೌದೌದು, ಅದನ್ನೇ ಯೂಸ್ ಮಾಡಿ ಮಾಡಿರೋಂಥ ಝರಿಗಳವು.
ವಾವ್ ವಾವ್, ನೋಡಿ ಚಿನ್ನವನ್ನು ಬಳಸಿ ಮಾಡಿರುವಂಥ ಜರಿ ಅದು.
ಹೌದು.
ಹಾಗಾಗಿ ಸೊ ಅದಲ್ಲಾಯ್ತು. ಆಮೇಲೆ
ಅದಾದ್ಮೇಲೆ ಯಾವ್ದು ಪರ್ಟಿಕ್ಯುಲರ್ ಡಿಸೈನ್ಸ್ ಅಂತ ಇರುತ್ತಲ್ಲ, ಡಿಸೈನ್ ಇವಾಗ ಒಂದು ಪರ್ಟಿಕ್ಯುಲರ್ ಡಿಸೈನ್ ಇವಾಗ ಇಲ್ಲಿ ನೋಡಿದ್ರೆ ನೀವು ಇವ್ರದ್ದೊಂದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಒಂದು ಡಿಸೈನ್ ಆಗ್ತಾ ಇದೆ, ಕರೆಕ್ಟಾ?
ಹಾಂ ಹ್ಞೂ ಇಲ್ಲಿ ಮಾಡ್ತಿದ್ದಾರೆ. ಹಾಂ, ಈಗ ಇಲ್ಲಿ ಹ್ಞೂ
ಹಾ ಹಾ ಇವಾಗ ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಒಂದು ಪ್ಲೇನ್ ಬಾಡಿ ವಿತ್ ಝರಿ ಇದೆ, ಓಕೆನಾ?
ಹಾಂ ಇದು ಹಾಂ ಹ್ಞೂ ಹ್ಞೂ
ಹಾ, ಇದು ಒಂದು ಪರ್ಟಿಕ್ಯುಲರ್ ಡಿಸೈನ್, ಕರೆಕ್ಟಾ? ಈ ಪರ್ಟಿಕ್ಯುಲರ್ ಡಿಸೈನ್ ಆಗೋದಕ್ಕೆ ಜಕಾರ್ಡ್ ಪ್ಲೇಟ್ಸ್ ಅಂತ ಇದೆ ನೋಡಿ ಮೇಲ್ಗಡೆ.
ಮೇಲ್ಗಡೆ ಇದೆ, ಹೌದು.
ಆ ಈ ಪರ್ಟಿಕ್ಯುಲರ್ ಡಿಸೈನ್ ಜಕಾರ್ಡ್ ಪ್ಲೇಟ್ಸ್ ಮೇಲೆ ಕ್ರಿಯೇಟ್ ಆಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಅದನ್ನು ಹಾಕಿ ಈ ಪರ್ಟಿಕ್ಯುಲರ್ ಡಿಸೈನ್ ತಯಾರಿಸುವಂಥದ್ದು ಈ ಪರ್ಟಿಕ್ಯುಲರ್ ಮೆಷಿನ್ ಮೇಲೆ, ಓಕೆನಾ?
ಮಷೀನ್ ಮೇಲೆ. ಹಾಂ,
ಸೊ ಇವಾಗ ಇಲ್ಲಿಂದ ಇನ್ನೊಂದು ಪ್ಯಾಟರ್ನ್ ನೀವು ನೋಡಕ್ ಹೋದ್ರೆ ಇಲ್ಲೊಂದು ಪ್ಯಾಟರ್ನ್ ಇದೆ.
ಓಕೆ. ಸೊ ಇದೊಂಥರ ಸ್ವಲ್ಪ ದೊಡ್ಡದಿದೆ, ಬಾರ್ಡ್ರ್ ದೊಡ್ಡದಿದೆ. ಹಾಂ ಹಾಂ
ಎಕ್ಸಾಕ್ಟ್ಲಿ, ಇಲ್ಲಿ ಬಾರ್ಡರ್ ದೊಡ್ಡದಿದೆ, ಇಲ್ಲೇನೆ ನಿಮ್ಗೆ ಸ್ಮಾಲ್ ಬಾರ್ಡರ್ನು ಇದೆ, ಅದನ್ನು ನೋಡೋಣ.
ಹಾಂ ಓಕೆ.
ಇದು ಆಲ್ಮೋಸ್ಟ್ ನಿಮ್ಗೆ ಒಂದು ತ್ರೀ ಇಂಚಸ್ ಆಫ್ ಬಾರ್ಡರ್ ಇದೆ.
ಹೌದು, ಎಷ್ಟು ಇಂಚ್ ಇದೆ ಸರ್ ಇದು?
ಸೊ ಸೊ ಕರೆಕ್ಟ್,
ಇಲ್ಲ, ಫೋರ್ ಇಂಚಸ್ ಹತ್ತತ್ರ ಇದೆ. ಹತ್ತತ್ರ ಒಂದು ನಾಲ್ಕು ಇಂಚಿನ ಬಾರ್ಡರ್ ಇರುವಂಥ ಸೀರೆ ಅಲ್ಲಿ ರೆಡಿ ಆಗ್ತಾ ಇದೆ, which is pure zari.
ಹೌದು ಹೌದು, Pure zari, Mysore silk sari, ಓಕೆನಾ? ಸೊ ಇದು ಈ ಪರ್ಟಿಕ್ಯುಲರ್ ಸ್ಯಾರಿದು pricing because of that zari, four inch zari ಇರೋದ್ರಿಂದ ಟ್ವೆಂಟಿ ಸೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ, ಹತ್ತತ್ರ ಟ್ವೆಂಟಿ ಸೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಹೋ,
ಇವಾಗ ಅದನ್ನೇ ಅದರಲ್ಲೇ ಇವಾಗ ತುಂಬಾ ವೆರೈಟೀಸ್ ಇದೆ ಇದರಲ್ಲಿ.
ಸೊ ಅಲ್ಲಿ ಅಲ್ಲಿ ನಾಲ್ಕು ಇಂಚ್ ಬಾರ್ಡರ್ನ ಸೀರೆ ರೆಡಿ ಆಗ್ತಿತ್ತು. ಇದು
ಇದು ನಿಮ್ಗೆ ಸೇಮ್ ಇದ್ರಲ್ಲೂ ಆಲ್ಮೋಸ್ಟ್ ಅರೌಂಡ್ ಐದರಿಂದ ಆರು ಇಂಚ್ ಇದೆ, ಓಕೆನಾ?
ಹ್ಞೂ ಹ್ಞೂ
ಆದ್ರೆ ಇದನ್ನ ಬೆಂಟೆಕ್ಸ್ ಬಾರ್ಡರ್ ಅಂತಾರೆ.
ಹ್ಞೂ
ಅಲಾಂಗ್ ವಿತ್ that ಬಾಡಿನಲ್ಲೂ ಕೂಡ ಝರಿ ಇದೆ ನೋಡಿ, ಚೆಕ್ಸ್ ಪ್ಯಾಟರ್ನ್ ಅಲ್ಲಿ.
ಓಹೋ ಹೋ Correct correct.
So ನಿಮಗೆ ಜರಿ ಜಾಸ್ತಿ ಇರೋದ್ರಿಂದ ಇದು ಹತ್ತತ್ರ ನಿಮಗೆ ಮೂವತ್ತ್ಮೂರರಿಂದ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಪ್ರೈಸಿಂಗು, ಯಾಕಂದರೆ ಪ್ಯೂರ್ ಜರಿ ಇರೋದ್ರಿಂದ.
ಓಕೆ ಓಕೆ ಹಾಂ ಹಾಂ ಪ್ಯೂರ್ ಜರಿ ಅಂದರೆ ನೀವು ಹೇಳ್ತಾರೆ, ನಾನು ಅರ್ಥ ಮಾಡ್ಕೋತಾ ಇರೋದು ಜರಿ ಅನ್ನೋದು ನೀವು ಹೇಳಿದಾಗ ಸಿ ಎಸ್ ಜಿ ಅಂದರೆ ಮೂರು ಮೆಟಲ್ಸೇ, ಕಾಸ್ಟ್ಲಿಯೆಸ್ಟ್ ಮೆಟಲ್ಸೇ.
ಹ್ಞೂ ಹಾಂ ಹೌದು
ಒಂದು ಕಾಪರ್ ಅಂದರೆ ತಾಮ್ರ, ಬೆಳ್ಳಿ ಮತ್ತು ಚಿನ್ನ ಮೂರು ಇರುತ್ತೆ.
ಹೌದು, ಸಿಲ್ವರು, ಹೌದು,
ಅವುಗಳು ಎಷ್ಟು ಹೆಚ್ಚು ಬಳಸ್ತೀರಿ ಒಂದು ಸೀರೆಗೆ ಅದ್ರ ಪ್ರೈಸಿಂಗ್ ಹಂಗೆ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂತಂದ್ರೆ ಈ ಝರಿದೆ ಪ್ರೈಸಿಂಗು ಆಲ್ಮೋಸ್ಟ್ ತುಂಬಾ ಕಾಸ್ಟ್ಲಿ ಇದೆ ಸರ್.
ಹ್ಞೂ ಹ್ಞೂ
ನಿಮಗೆ ಆ ಝರಿದು ಒಂದು ರಿಬ್ಬನ್ ಥರದ್ದು ಏನು ಸಿಗುತ್ತಲ್ಲ ಅದ್ರದ್ದು ಪ್ರೈಸಿಂಗ್ಗೆ ಆಲ್ಮೋಸ್ಟ್ ಆರರಿಂದ ಹತ್ತು ಸಾವಿರದವರೆಗೂ ಹೋಗುತ್ತೆ ಅನ್ಸುತ್ತೆ.
ಹ್ಞೂ
ಅಂದ್ರೆ ನಾನು ಹೇಳೋದು ಒಂದು ಇದು ರಿಬ್ಬನ್ನು, ಈ ಒಂದು ಸೀರೆಗೆ ಆ ಥರದ ರಿಬ್ಬನ್ಸ್ ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದ್ರ ಮೇಲೆ ಪ್ರೈಸಿಂಗ್ ಹೋಗ್ತಾ ಹೋಗುತ್ತೆ ಮೇಲಕ್ಕೆ.
ಕರೆಕ್ಟ್ ಕರೆಕ್ಟ್ ಪ್ರೈಸಿಂಗ್ ಹೋಗ್ತಾ ಹೋಗುತ್ತೆ.
ಹೌದು, ಒಂದು ಸಿಂಪಲ್ ಸರಿ ಸಿಂಪಲ್ ಸ್ಯಾರಿನೂ ನೋಡೋಣ.
ಹ್ಞೂ
ಹಾ, ಇಲ್ಲಿ ನೋಡಿ, ಇದು ಬಿಗ್ ಬಾರ್ಡರ್ ಕಾನ್ಸೆಪ್ಟ್ ಆಕ್ಚುಲಿ.
ಹ್ಞೂ
ಇಲ್ಲಿ ಬಿಗ್ ಬಾರ್ಡರ್ ಕಾನ್ಸೆಪ್ಟ್ ಇದು.
ಹ್ಞೂ
ಇಲ್ಲಿ ನೀವು ಫುಲ್ ಜಾಸ್ತಿ ಗ್ಯಾಪ್ ಕೊಟ್ಟಿದ್ದಾರೆ.
ಹ್ಞೂ
This is a very big gap border concept.
ಹಾಂ
ಇಲ್ಲೊಂದು ಚಿಕ್ಕದು ಒಂದು ಒನ್ ಇಂಚು, ಅಲ್ಲೊಂದು ಒನ್ ಇಂಚ್ ಇದೆ.
ಹ್ಞೂ
ಸೊ ಇದು ಇದನ್ನು ಆಲ್ಮೋಸ್ಟ್ ಒಂದು ನಿಮಗೆ ಟ್ವೆಂಟಿ ಟೂ ತೌಸಂಡ್ವರೆಗೂ ಬೀಳ್ಬೋದು ಇದ್ರ ಪ್ರೈಸಿಂಗು.
ಓಕೆ ಓಕೆ
ಸೊ ಇದು ಆ್ಯಕ್ಚುಲಿ ಝರಿ ಝರಿ ಅಂತ ಹೇಳೋ ಅಂಥದ್ದು ಇದೇನೆ, ಓಕೆನಾ?
ಓ ಹ್ಞೂ
ಸೊ ಇದ್ರದ್ದು ಒಂದು ನಾವು ನೂಲು ತೊಗೊಂಡಿದ್ದೀವಲ್ಲ, ನೀವು ನೋಡಿದಾಗೆ, ಹಾಂ ನೂಲು ನೋಡಿದಾಗ್ಲೇ ಇದರಲ್ಲಿ ನಿಮಗೆ ಒಂದು ಸ್ವಲ್ಪ ರೆಡ್ಡಿಶ್ ಆಗು ಕಾಣ್ತಾ ಇರ್ಬೋದು ಹತ್ತಿರದಿಂದ ನೋಡಿದ್ರೆ.
ಒಂದು ಥ್ರೆಡ್. ಹ್ಞೂ ಹ್ಞೂ ಹ್ಞೂ
ನಾವು ಇದನ್ನ ಇದು ಮಾಡ್ತಾ ಹೋದರೆ, ಅಂದರೆ ಬೈಸೆಕ್ಟ್ ಮಾಡ್ತಾ ಹೋದರೆ ಝರಿನ, ನಿಮಗೆ ಫಸ್ಟ್ ಗೋಲ್ಡು, ಅದ್ರ ಮೇ ಅದ್ರ ಕೆಳಗಡೆ ಸಿಲ್ವರು, ಅದ್ರ ಕೆಳಗಡೆ ಕಾಪರು ಕಾಣಿಸುತ್ತೆ ನೋಡಿ, ರೆಡ್ಡಿಶ್.
ಓಕೆ, ಅದನ್ನು ಸೀಳ್ತಾ ಹೋದ್ರೆ ಇನ್ನು
ಹಾಂ, ಅದನ್ನು ನೀವು ಬೈಸೆಕ್ಟ್ ಮಾಡ್ತಾ ಹೋದರೆ ಹಾಂ ಕಾಪರ್ ಕಾಣಿಸುತ್ತೆ.
ಹಾಂ
ಅದ್ರೊಳಗಡೆ ಕೋರ್ ಬಂದು ನಿಮಗೆ ಸಿಲ್ಕ್ ಇರುತ್ತೆ.
ನೋಡಿ ಸ್ನೇಹಿತರೆ, ನನಗಂತೂ ಕಾಣಿಸ್ತಿದೆ ನೋಡಿ, ರೆಡಿಶ್ ಕಾಣ್ತಿದೆ ನೋಡಿ ಇಲ್ಲಿ ಮೂಲಲ್ಲಿ.
ಹ್ಞೂ ಕಾಪರ್, ಹಾಂ, ಅದ್ರೊಳಗಡೆ ಒಂದು ಸಿಲ್ಕ್ ಥ್ರೆಡ್ ಕೂಡ ಇರುತ್ತೆ.
ಅಂದರೆ ಅದು ಕಾಪರ್, ಯಾಕಂದ್ರೆ ತಾಮ್ರ ಸ್ವಲ್ಪ ಕೆಂಪಿರುತ್ತೆ. ಓಕೆ
ಏನಕ್ಕೆ ಅಂತಂದರೆ ಇವರು ಈ ಟೆಕ್ನಿಕ್ ಮಾಡಬೇಕಾದ್ರೆ ಅದನ್ನು ಎಳೆಯೋದಕ್ಕೆ, ಝರಿನ ಮೇಲ್ಗಡೆ ಎಳೆಯೋದಕ್ಕೆ it should be light weight.
ಹಾಂ
ಆ ಲೈಟ್ ವೆಯ್ಟ್ನ ಮೇಂಟೈನ್ ಮಾಡೋದಕ್ಕೋಸ್ಕರ the core of the zari also is going to be silk. So ಅದ್ರ ಮೇಲೆ they will have this ಏನಂತಾರೆ ಫಿಲಮ್ ಅಪ್ಲಿಕೇಶನ್ ಆಗ್ತಾ ಹೋಗುತ್ತೆ. ಕಾಪರು, ಅದ್ರ ಮೇಲೆ ಸಿಲ್ವರು, ಅದ್ರ ಮೇಲೆ ಗೋಲ್ಡು, ಆ ಥರ.
ಓಕೆ ಓಕೆ ಸೊ ಇದು ಝರಿ ಥ್ರೆಡ್ ಇದು.
ಹ್ಞೂ
ಸೊ ಇಲ್ಲಂತೂ ಕಾಣ್ತಾ ಇರೋದು ನಿಮಗೆ ಇದು ಪೂರ್ತಿ ರೇಷ್ಮೆ ರೇಷ್ಮೆ ಥ್ರೆಡ್, ಇದು ಝರಿ ಥ್ರೆಡ್ಡು.
ಸಿಲ್ಕ್, ರೇಷ್ಮೆ
ಈ ರೇಷ್ಮೆ ಥ್ರೆಡ್ ಒಳಗಡೆ ಈ ಝರಿ ಎಷ್ಟಿದೆ ಅನ್ನೋದ್ರ ಮೇಲೆ ಒಂದು ಸೀರೆಯ ಬೆಲೆ ನಿರ್ಧಾರ ಆಗುತ್ತೆ.
ರೇಟ್ ನಿರ್ಧಾರ ಆಗುತ್ತೆ. ಕರೆಕ್ಟ್,
ಓಕೆ, ಸೊ ಆ ಥರ ಇಲ್ಲಿ ಪ್ಯೂರ್ ರೇಷ್ಮೆ ಸೀರೆ ತಯಾರಾಗ್ತಾ ಇದೆ, ಮೈಸೂರು ಸಿಲ್ಕ್ ಪ್ಯೂರ್ ಝರಿ ಸೀರೆ ತಯಾರಾಗ್ತಾ ಇದೆ.
ತಯಾರಾಗುತ್ತೆ. ಹೌದು ಹೌದು,
Wow, great. ಮತ್ತು ನೀವು ವೃಷಭ ವಸ್ತ್ರಕ್ಕೆ ಈ ಪ್ಯೂರ್ ಝರಿನೂ ಇದೆ, ಕ್ರೇಪ್ ಸಿಲ್ಕು ಇದೆ.
ಎರಡೂ ಇದೆ.
ಹಾಂ
ರೀಸೆಂಟಾಗಿ ಪ್ಯೂರ್ ಝರಿ ಸಿಲ್ಕ್ ಸ್ಯಾರೀಸ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
Okay okay
so ಅದರಿಂದನೇ ಫಸ್ಟ್ ನಾವು ಪ್ಯೂರ್ ಝರಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ಹೇಗೆ ಮಾಡ್ಬೋದು ಅಂತ ತೋರ್ಸೋದಕ್ಕೋಸ್ಕರನೇ ಫಸ್ಟ್ ಅದ್ರ ಮೇಕಿಂಗ್ ಪ್ರಾಸೆಸ್ ತೋರ್ಸೋಣ ಅಂತ ಮಾ ಬಂದಿದ್ದು.
ಓಕೆ ಸರ್, ಈಗ ನಾವು ಮೈಸೂರು ಸಿಲ್ಕ್ ಪ್ಯೂರ್ ಝರಿ ಸೀರೆಗಳು ತಯಾರಿಸೋದು ಇವರು ಮಷೀನಲ್ಲಿ ಮಾಡ್ತಾರೆ, ಅಂದರೆ ಪವರ್ ಲೂಮಲ್ಲಿ.
ಹೌದು,
ಕೆಲವರು ಕೇಳ್ಬೋದು ಹ್ಯಾಂಡ್ಲೂಮಲ್ಲಿ ಮಾಡ್ತಾರಾ ಅಂತ. ಸೊ ಹ್ಯಾಂಡ್ಲೂಮ್ ಇದೆಯಾ ಅದಕ್ಕೆ?
ಹ್ಯಾಂಡ್ಲೂಮ್ ನನಗೆ ಗೊತ್ತಿದ್ದ ಹಾಗೆ ಇಲ್ಲ, ನನಗೆ ಗೊತ್ತಿದ್ದ ಹಾಗೆ ಇಲ್ಲ.
ಹ್ಞೂ ಹ್ಞೂ
ಮೆಜಾರಿಟಿ ಆಫ್ the people ಎಲ್ಲ ಶುರು ಮಾಡೋದು ಪವರ್ ಲೂಮಲ್ಲೇ.
ಹ್ಞೂ
ಇದು ಮುಖ್ಯವಾಗಿ ಪವರ್ ಲೂಮ್ ಯಾಕೆ ಶುರು ಆಯಿತು ಅಂತಂದರೆ, ಈ ಮೈಸೂರು ಸಿಲ್ಕ್ನ ಥ್ರೆಡ್ಗಳನ್ನ ಮೊದಲನೇ ಮಹಾಯುದ್ಧ ಮತ್ತು ಎರಡನೇ ಮಹಾಯುದ್ಧದಲ್ಲಿ ಪ್ಯಾರಾಶೂಟ್ಗೋಸ್ಕರ ಯೂಸ್ ಮಾಡಿದ್ರು ಯುದ್ಧದಲ್ಲಿ.
ಓ, ಯುದ್ಧದಲ್ಲಿ.
ಸೊ ಆ ಯುದ್ಧದಲ್ಲಿ ಹೆಚ್ಚಿನ ಪ್ರೊಡಕ್ಷನ್ ತೆಗಿಲಿಕ್ಕೆ ಅಂತ ಒಂದು ಪವರ್ ಲೂಮ್ ಶುರು ಆಗಿದ್ದು.
ಓಕೆ. ಹ್ಞೂ
ಸೊ ಅದು ಬಹುಶಃ ಹಾಗೆ ನಡೆದು ಬಂದಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇದು ನಾನು ನೋಡಿದ ಹಾಗೆ ಹ್ಯಾಂಡ್ಲೂಮ್ನಲ್ಲಿ ಹೆಚ್ಚಿಗೆ ಯಾರೂ ಯೂಸ್ ಮಾಡೋದಿಲ್ಲ, ಮೆಕನೈಸ್ ಸೆಟಪ್ಪಲ್ಲೇ.
ಹ್ಞೂ ಅಂದರೆ ಮೆಕನೈಸ್ಡ್ ಸೆಟಪಲ್ಲೇ ಬಂದಿದೆ ಇದು ಮೊದಲಿಂದ, from its inception.
ಹಾಂ, ಹೌದು ಹೌದು ಹೌದು.
Okay okay.
So Mysuru ಮಹಾರಾಜರು ಶುರು ಮಾಡಿ ಆ್ಯಕ್ಚುಲಾಗಿ nineteen zero two nineteen zero ತ್ರೀಯಲ್ಲಿ ನಮ್ಮ ಬೆಂಗಳೂರು ಕೆ ಆರ್ ರೋಡಲ್ಲಿ ಟಾಟಾ ಸಿಲ್ಕ್ ಫಾರ್ಮ್ ಶುರು ಮಾಡಿಸ್ತಾರೆ.
ಹ್ಞೂ
ಅದನ್ನು ಶುರು ಮಾಡಿದ್ದು ಜಮ್ಶೆಡ್ಜಿ ಟಾಟಾ ಅವರು, ನಮ್ಮ ಭಾರತದ ಹೆಸರಾಂತ ಉದ್ಯಮಿ.
ಉದ್ಯಮಿ.
ಆವಾಗ ಅವರು ಅದನ್ನು ಶುರು ಮಾಡ್ತಾರೆ. ಅವರು ಅದನ್ನು ಶುರು ಮಾಡೋದಕ್ಕೆ ಮುಂಚೆ ಜಪಾನ್ಗೆ ಹೋಗಿ ಜಪಾನ್ನಲ್ಲಿ ಸೆರಿಕಲ್ಚರ್ನಲ್ಲಿ ಬಹಳ ಪರಿಣಿತಿ ಪಡೆದಿದ್ದಂಥ ಎರಡು ಫ್ಯಾಮಿಲಿಯನ್ನು ಕರ್ಕೊಂಬರ್ತಾರೆ.
ಹ್ಞೂ
ಸೊ ಅವರ ಒಂದು ಸಪೋರ್ಟ್ನಿಂದ ಇಲ್ಲಿ ಟಾಟಾ ಸಿಲ್ಕ್ ಫಾರ್ಮ್ ಶುರು ಮಾಡ್ತಾರೆ. ಸೊ ನಮ್ಮ ಮೈಸೂರು ಸಿಲ್ಕ್ ಆವಾಗಲಿಂದ ಒಂದು ಉಚ್ಚ ಸ್ಥಿತಿಗೆ ಹೋಗ್ಲಿಕ್ಕೆ ಶುರು ಆಗುತ್ತೆ.
ಓಕೆ.
ಸೊ ಮೊದಲನೇ ಮಹಾಯುದ್ಧ ಸಾವಿರದ ಒಂಬೈನೂರ ಹದಿನಾರು ಹದಿನೆಂಟರಲ್ಲಿ ಆದಾಗ ಅಷ್ಟೊತ್ತಿಗಾಗಲೇ ಇದು ಒಂದು ಇದಕ್ಕೆ ಹೋಗಿರುತ್ತೆ. ಮೊದಲನೇ ರೀಲಿಂಗ್ ಫ್ಯಾಕ್ಟ್ರಿ ಮೊದಲನೇ ರೀಲಿಂಗ್ ಫ್ಯಾಕ್ಟ್ರಿ ಶುರು ಆಗೋದು ಕೆಂಗೇರಿಯಲ್ಲಿ. ಅದು ಹದಿನೆಂಟನೇ ಶತಮಾನದಲ್ಲಿ ಶುರು ಆಗುತ್ತೆ.
ಹ್ಞೂ
ಹದಿನೆಂಟು ಎಂಬತ್ತೈದು ಎಪ್ಪತ್ತಾರು ಅಂದ್ಕೊಳ್ತೀನಿ, ನನಗೆ ಬಹುಶಃ ಸರಿಯಾಗಿ ಹೆಸರು ಜ್ಞಾಪಕ ಇಲ್ಲ.
ಒಟ್ಟು ಏಯ್ಟೀನ್ ಸೆಂಚುರಿ.
ಏಯ್ಟೀನ್ ಸೆಂಚುರಿ ಕೊನೆಯ ಭಾಗದಲ್ಲಿ ಶುರು ಆಗುತ್ತೆ.
ಹ್ಞೂ
ಸೊ ಕೆಂಗೇರಿಯಲ್ಲಿ ಶುರು ಆಗುತ್ತೆ. ಸೊ ಕೆಂಗೇರಿ ಆವತ್ತಿನ ಕಾಲಕ್ಕೆ ತುಂಬ ಒಂದು ರೇಷ್ಮೆ ಕೃಷಿ ಅಥವಾ ರೇಷ್ಮೆ ಉದ್ಯಮೆಯಲ್ಲಿ ತುಂಬ ಒಂದು ಉನ್ನತ ಸ್ಥಾನ ಮುಟ್ಟಿರುತ್ತೆ.
ಹ್ಞೂ
ಇವತ್ತು ಕೆಂಗೇರಿ ಪೊಲೀಸ್ ಸ್ಟೇಷನ್ ಏನಿದೆ, ಕೆಂಗೇರಿ ಪೊಲೀಸ್ ಸ್ಟೇಷನ್ ಪಕ್ಕ ಒಂದು ಮಸೀದಿ ಇದೆ. ಆ ಮಸೀದಿ ಬ್ಯಾಕ್ ಸೈಡಲ್ಲಿ ಒಂದು ಇತ್ತು ಅದು ರೀ ರೀಲಿಂಗ್ ಫ್ಯಾಕ್ಟ್ರಿ, ದಾರ ಥ್ರೆಡ್ ತೆಗೆಯೋದು ಇದು ಮಾಡುವಂಥದ್ದು.
ರೀಲಿಂಗ್ ಫ್ಯಾಕ್ಟ್ರಿ ಅಂದರೆ ಆ ದಾರ ಥ್ರೆಡ್ ತೆಗೆಯುವಂಥದ್ದು. ಹ್ಞೂ ಹ್ಞೂ
ಸೊ ಅದು ಇತ್ತು ಅಂತ ಕೇಳಿದ್ದೀವಿ.
ಸೊ ಅಲ್ಲಿಂದ ಇದೆಲ್ಲ ನಡ್ಕೊ.
ಹೌದು.
So Mysuru silk.
So Mysuru silk ಅನ್ನೋದು ಮೈಸೂರು ಸಿಲ್ಕ್ನ ಇವತ್ತಿನ ಒಂದು ಇದಕ್ಕೆ ಮುಖ್ಯ ಕಾರಣ ಟಿಪ್ಪು ಸುಲ್ತಾನ್ ಮತ್ತು ನಮ್ಮ ಒಡೆಯರ್ ಸಾಹೇಬರು, ಮೈಸೂರು ಮಹಾರಾಜರು.
Great
so ಇವತ್ತು ರೇಷ್ಮೆ ಸೀರೆ ಉಡ್ತಾ ಇದ್ದಾರೆ ಹೆಣ್ಮಕ್ಳು ಅಂದರೆ ಮೈಸೂರು ಮಹಾರಾಜರು ನೆನೆಸ್ಕೋಬೇಕು.
great.
So ಅವರ ಇದಿಲ್ಲದೆ ಬಹುಶಃ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ ನಾನು ಅಂದ್ಕೊಳ್ತೀನಿ.
Okay okay.
Sir, ಅದೇ ಇವಾಗ ಜಸ್ಟ್ ಮೆಷಿನಲ್ಲಿ ನಾವು ನೋಡಿದ್ವಲ್ಲ, ಮೇಕಿಂಗ್ ಪ್ರಾಸೆಸ್ಸಲ್ಲಿ ಏನಿತ್ತು ಅದು ಒಂದು ಸತಿ ಅದು ತಯಾರಾದ್ಮೇಲೆ ಕಂಪ್ಲೀಟ್ ಒಂದು ಸ್ಯಾರಿದು ಡಿಸೈನ್ ರೆಡಿ ಆದಮೇಲೆ ಅದು ಔಟ್ಪುಟ್ ಥರ ಈ ಥರ ಬರುತ್ತೆ.
ಸೊ ಇದು ಈಗ ಮಷಿನ್ ತಯಾರಾಗಿ ಬಂದಿರೋಂಥದ್ದು.
ಓಕೆನಾ? ಬಂದಿರೋ ಅಂಥದ್ದು. ಇದನ್ನ ಏನಂತ ಕರಿತೀವಿ? ಕೋರಾ ಅಂತ ಕರಿತೀವಿ.
ಹ್ಞೂ Okay.
This is called as kora. ಈ ಪರ್ಟಿಕ್ಯುಲರ್ ಕೋರಾ ಸೀರೆಗಳೇನಿರುತ್ತೆ ಇದು ನೆಕ್ಸ್ಟು ಇದರಲ್ಲಿರುವಂಥ ಗಮ್ಮು ಮತ್ತು ತೆಗೆಯೋದಕ್ಕೋಸ್ಕರ ಒಂದು ಪ್ರಾಸೆಸ್ ಇರುತ್ತೆ. ಅದಾದಮೇಲೆ ಇದು ಕಂಪ್ಲೀಟ್ಲಿ ಬ್ಲೀಚ್ ಆಗುತ್ತೆ.
ಹ್ಞೂ
ಓಕೆ, ಬ್ಲೀಚ್ ಅಂತಂದರೆ ಪ್ಯೂರ್ ವೈಟ್ ಆಗುತ್ತೆ.
ಹ್ಞೂ
ಓಕೆ, ಪ್ಯೂರ್ ವೈಟ್ ಆದಮೇಲೆ ನಾವು ಹೇಳೋ ಅಂಥ ಕಲರ್ಸ್, ಓಕೆ, ಅದು ಡೈಯಿಂಗ್ ಆಗುತ್ತೆ.
ಹ್ಞೂ ಓ,
ಹಾಂ, ನೀವು ಕಂಚಿ ಸಿಲ್ಕ್ ಸೀರೆನಲ್ಲಿ ಏನು ಮಾಡ್ತಿದ್ವಿ ಹೇಳಿ?
ದಾರಕ್ಕೆ ಮೊದಲು ಬಣ್ಣ ಹಾಕ್ಬಿಡ್ತಿದ್ರೆ.
ಡೈ ಮಾಡ್ತಿದ್ವಿ. ಬಟ್ ಇದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಇದು ಫಸ್ಟ್ ಕೋರ ಆಗಿ ರೆಡಿ ಆಗೋಗುತ್ತೆ ವಿತ್ ಡಿಸೈನು.
ಹ್ಞೂ
ಅದಾದಮೇಲೆ ಅದಕ್ಕೆ ಡೈಯಿಂಗ್ ಮಾಡಿಸ್ತೀವಿ, ಬ್ಲೀಚ್ ಮಾಡಿ.
ಓಕೆ, ಅಂದರೆ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಈಗ ಕಂಚಿನಲ್ಲಿ ನಾವು ನೋಡಿದಾಗ ಕಾಂಜೀವರಂ ಸೀರೆಗಳಲ್ಲಿ ಅವರು ಮೊದಲು ದಾರಕ್ಕೆ ಬಣ್ಣ ಹಾಕ್ತಾರೆ, ಆಮೇಲೆ ಅದನ್ನು ನೇಯೋ ನೇಯ್ದಾಗ ಏನಾಗುತ್ತೆ, ಅದು ಏನೇನು ಕಾಂಬಿನೇಷನ್ ಬೇಕೋ ಆ ಥರ ರೆಡಿ ಆಗುತ್ತದು. ಇದು ಹಾಗಲ್ಲ, ಇದು ಥ್ರೆಡ್ ಎನಿವೆ ರೇಷ್ಮೆ ಥ್ರೆಡ್ಡು ರೇಷ್ಮೆ ಕಲರು ಅಥವಾ ಆಫ್ ವೈಟ್ ಇರುತ್ತೆ. ಸೊ ಅದು ರೆಡಿಯಾಗಿ ಇದೊಂದು ಬ್ಲೀಚಿಂಗ್ ಪ್ರೊಸೆಸ್ ಆದಮೇಲೆ ನೋಡಿ ಈ ಥರ ಆಫ್ ವೈಟ್ ಎಲ್ಲವೂ ನೋಡಿ, ಅದಕ್ಕೆ ಎಲ್ಲವೂ ಒಂದೇ ಥರ ರೆಡಿ ಇದೆ.
ಎಲ್ಲನೂ ಅದೇ ಕಲರ್ ಇರುತ್ತೆ, ಆಲ್ಮೋಸ್ಟ್ ರೆಡಿ ಇರುತ್ತೆ. ಇದು ಜ ಇನ್ ಜನರಲ್ ಒಂದ್ಸತಿ ರೆಡಿ ಆದಮೇಲೆ ಎಸ್ಪೆಷಲಿ ಪ್ಯೂರ್ ಝರಿದು mostly one twenty G S M ಇರುತ್ತೆ.
ಹಾಂ,
One twenty G S M ಅಂದರೆ ಇದು ಇವಾಗ ಸದ್ಯಕ್ಕೆ ನೀವು ನೋಡ್ತಾ ಇರೋದು ಅರೌಂಡ್ ಏಯ್ಟ್ ಫಿಫ್ಟಿ ಗ್ರಾಮ್ಸ್ ಇದೆ ಒಂದೊಂದು ಸೀರೆ, ಎಂಟುನೂರೈವತ್ತು ಗ್ರಾಮ್ ಹತ್ತತ್ರ ಇರುತ್ತೆ.
ಏಯ್ಟ್ ಫಿಫ್ಟಿ ಎಂಟುನೂರೈವತ್ತು ಗ್ರಾಮ್. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈಗ ಮೊದಲು ಈ ಥರ ಇತ್ತು ಸೀರೆ, ಈಗ ನೋಡಿ ಅದು ಎಷ್ಟು ಶುದ್ಧವಾದ ಎಷ್ಟು ಸುಂದರವಾದ ಒಂದು ಸೀರೆಯಾಗಿ ರೆಡಿಯಾಗಿದೆ ನೋಡಿ.
ಹೌದು, ಅದು ಅದ್ರ ಜೊತೆಗೆ ನೋಡಿ ಪ್ಯೂರ್ ಝರಿನಲ್ಲಿ ಯೂಶಲಿ ಒಂದು ಕೋಡ್ ನಂಬರ್ ಅಂತ ಇರುತ್ತೆ.
ಬಟ್ ನೋಡಿ, ಹ್ಞೂ ಹ್ಞೂ
ಈ ಥರದ್ದೊಂದು code number which actually tells you about the quality, pure zari and pure quality silk ಅಂತ ತೋರಿಸುತ್ತೆ, ಸರ್ಟಿಫಿಕೇಶನ್ ಥರ.
quality ಅಂದರೆ ಅದು ಸರ್ಟಿಫಿಕೇಷನ್.
ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು, ಈ ಪರ್ಟಿಕ್ಯುಲರ್ ಏನು ಕೋರ ಇದೆಯಲ್ಲ ಇದರಲ್ಲಿ ನಮ್ಮ ಕರ್ನಾಟಕದ ರೇಷ್ಮೆನೇ ಯೂಸ್ ಆಗಿರುವಂಥದ್ದು.
ವಾವ್,
ಅಂದರೆ ರಾಮನಗರ ಇಲ್ಲ ಅಂತಂದರೆ ಶಿಡ್ಲಘಟ್ಟ ರೇಷ್ಮೆ ಏನಿದೆ, ನೀವು ಅದೇ ಅಕ್ರಾಸ್ ಇಂಡಿಯಾ ನೀವೆಲ್ಲೇ ಹೋದ್ರೂ ಆ ರೇಷ್ಮೆನೇ ಯೂಸ್ ಆಗೋದು, ಓಕೆನಾ.
ಶಿಡ್ಲಘಟ್ಟ. ಹ್ಞೂ
ಬಟ್ ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಈ ಚೈನಾ ಮೇಡ್ ಕ್ರೇಪ್ ಥ್ರೆಡ್ಸು ಬರುತ್ತೆ.
ಹ್ಞೂ ಹ್ಞೂ
ಸೊ ನಮಗೆ ಗೊತ್ತಿರೋ ಹಾಗೆ ಆ ಚೈನಾ ಮೇಡ್ ಥ್ರೆಡ್ಸ್ ಏನಿದೆ ಅದು ಬೈ ನೇಚರ್ ತುಂಬ ಸಾಫ್ಟ್ ಇರುತ್ತೆ.
ಹ್ಞೂ
ಅಕಸ್ಮಾತ್ ಅದರಿಂದ ಯೂಸ್ ಮಾಡಿರೋ ಅಂಥ ಸೀರೆಗಳು ಅಂದರೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಏನಾದರೂ ಇತ್ತು ಅಂದರೆ ತುಂಬ ಸಾಫ್ಟ್ ಆಗುತ್ತೆ ಆಫ್ಟರ್ ಪಾಲಿಶಿಂಗ್ ಎಲ್ಲ. ಅದು ಅರಿಯೋವಂಥ ಚಾನ್ಸಸ್ ಜಾಸ್ತಿ, ಬೇಗ ಅರಿಯೋವಂಥ ಚಾನ್ಸಸ್ ಜಾಸ್ತಿ, ಜೊತೆಗೆ ತೂಕ ತೂಕನೂ ಕೂಡ ಕಮ್ಮಿ.
ಓಕೆ.
ಬಟ್ ಇದರಲ್ಲೆಲ್ಲ ನಮ್ಮ ಕರ್ನಾಟಕದ ರೇಷ್ಮೆ ಯೂಸ್ ಆಗಿರೋದ್ರಿಂದ ಇದ್ರದ್ದು ತೂಕನೂ ಜಾಸ್ತಿ ಇದೆ, ಜೊತೆಗೆ ಗಟ್ಟಿ ಕೂಡ.
ಓ.
ಸೊ ಬಾಳಿಕೆ, ಡ್ಯೂರಬಿಲಿಟಿ is very good ಅಂತ.